ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಅಖಿಲ ಕರ್ನಾಟಕ ಶ್ರೀ ಐಪಿಡಿ ಸಾಲಪ್ಪ ಅಭಿಮಾನಿಗಳ ಸಂಘ ನೋಂದಾಯಿತವಾಗಿದ್ದು, ಸಂಘಟನೆಯ ಉದ್ಘಾಟನೆ ಸಮಾರಂಭವನ್ನು ಇದೇ ದಿನಾಂಕ ನಾಲ್ಕು ಜನವರಿ ಎರಡ್ ಸಾವಿರದ ಇಪ್ಪತ್ತಾರರ ಭಾನುವಾರ ಹಮ್ಮಿಕೊಂಡಿರುತ್ತಾರೆ. ಪೌರ ಕಾರ್ಮಿಕರ ಪಿತಾಮಹ ಶ್ರೀ ಐಪಿಡಿ ಸಾಲಪ್ಪರವರ ಸಂಘಟನೆಯ ಶಾಖೆಯನ್ನು ನೂತನವಾಗಿ ಬಿಟಿಎಂ ಕ್ಷೇತ್ರದ ಬಿ ಚಂದ್ರಪ್ಪ ನಗರದಲ್ಲಿ ಸ್ಥಾಪಿಸಲು ಮುಂದಾಗಿದ್ದಾರೆ ಅವರ ಅಭಿಮಾನಿಗಳು ಮತ್ತು ಅವರ ಅನುಯಾಯಿಗಳು. ಈ ಕಾರ್ಯಕ್ರಮಕ್ಕೆ ಐಪಿಡಿ ಸಾಲಪ್ಪನವರ ಆದರ್ಶಗಳನ್ನ, ಸಮುದಾಯದ ಒಳಿತಿನ ಧ್ಯೇಯೋದ್ದೇಶಗಳನ್ನ ಮುನ್ನಡೆಸುತ್ತಾ ಬರುತ್ತಿರುವಂತಹ ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮದ ನೂತನ ಪದಗ್ರಹಣಗೊಂಡಂತಹ ಅಧ್ಯಕ್ಷರು, ಸಮುದಾಯದ ಧೀಮಂತ ನಾಯಕರು ಮಾನ್ಯ ಮುರಳಿ ಅಶೋಕ್ ಸಾಲಪ್ಪನವರನ್ನು ಆಹ್ವಾನ ಪತ್ರಿಕೆ ನೀಡಿ ಸಂಘದ ಪದಾಧಿಕಾರಿಗಳು ಮತ್ತು ಐಪಿಡಿ ಸಾಲಪ್ಪನವರ ಅಭಿಮಾನಿಗಳ ಸಮಕ್ಷಮದಲ್ಲಿ ಆತ್ಮೀಯವಾಗಿ ಆಹ್ವಾನಿಸಿದರು. ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಅನ್ನೋ ಮಾತಿದೆ. ಅಂದರೆ ಕಷ್ಟಪಟ್ಟರೆ ಖಂಡಿತವಾಗ್ಲೂ ಯಶಸ್ಸು ಸಿಗತ್ತೆ ಅಂತ, ಕಷ್ಟಪಟ್ಟರೆ ಒಳ್ಳೆ ಫಲ ಸಿಗತ್ತೆ ಅಂತ. ಯಾಕೆ ಕಷ್ಟ ಮತ್ತು ಕೃಷಿ ಈ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಶ್ರಾಮಿಕ ವರ್ಗದ ಜನ ಇವತ್ತು ಏನಾದರೂ ಕಾರ್ಪೊರೇಷನ್ ಅಂತ ಏನು ಇವಾಗ ಆಗಿದೆ, ಜಿ ಬಿ ಎ ಆಗಿ ಇಂಥ ಒಂದು ಬೋರ್ಡ್ಗಳಲ್ಲಿ ಸಂಸ್ಥೆಗಳಲ್ಲಿ ಮಾಡ್ತಾ ಇದ್ದಂಥವ್ರಿಗೆ ಭವ್ಯ ಬುನಾದಿ ಹಾಕಿ ಕೊಟ್ಟಂತಹ ಮಹನೀಯರ ಬಗ್ಗೆ ನಾವು ಇವತ್ತು ಮಾತನಾಡಲಿದ್ದೇವೆ. ಈಗಾಗಲೇ ಸಮುದಾಯ ಟಿವಿಲಿ ಅನೇಕ ಸಂಚಿಕೆಗಳ ಸರಣಿಯನ್ನು ಕೂಡ ಮಾಡ್ತಾ ಬಂದಿದ್ದೇವೆ. ಎಷ್ಟು ಮಾಡಿದರೂ ಕೂಡ ಅದು ಸಾಸಿವೆಯಷ್ಟೇ, ಇನ್ನು ಸಾಗರದಷ್ಟು ಅವರ ಸಾಧನೆಗಳನ್ನು ತೋರಿಸಬೇಕಾಗಿದೆ. ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮದಲ್ಲಿ ಅವರು ಅಧ್ಯಕ್ಷರಾಗಿ ಪದಗ್ರಹಣ ಮಾಡಿ ಕೇವಲ ತ್ರೈಮಾಸ ಅಂದರೆ ಮೂರು ಮಾಸಗಳಾದರೂ ಕೂಡ ಅದ್ಭುತವಾದಂಥ ಸಂಘಟನೆ ಮಾಡಿ ನಮ್ಮ ಜನ ನಮ್ಮತನ ಎಲ್ಲೆಲ್ಲಿದ್ದಾರೋ ಅಲ್ಲೆಲ್ಲ ಹೋಗ್ತೀನಿ ಅಂತ ಹೇಳಿ ಮೈಸೂರಿಗೆ ಹೋದರು, ನಾವು ನೋಡ್ದಂಗೆ ಬೆಳಗಾಂಗೆ ಹೋದರು, ಅಲ್ಲಿನ ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಗಳು ಭೇಟಿ ಕೊಟ್ಟು ಅವರ ಶಕ್ತಿ ಮೀರಿ ಎಲ್ಲ ಸಫಾಯಿ ಕರ್ಮಚಾರಿಗಳ ಯೋಗಕ್ಷೇಮವನ್ನು ವಿಚಾರ ಮಾಡ್ತಿದ್ದಾರೆ. ಇನ್ನೂ ಮುಂದಿನ ಆಡಳಿತ ಎಷ್ಟು ತಿದ್ದುಪಡಿ ಮಾಡ್ಕೊಂಡು ಭವ್ಯವಾಗಿ ಮಾಡಬಹುದು ಅನ್ನೋ ದೂರದೃಷ್ಟಿಯಿಂದ ಮಾಡ್ತಾ ಇದ್ದಾರೆ. ಅಂತಹ ನಾಯಕರು ನಮ್ಮ ಪರಮ ಪೂಜ್ಯ ಮಾಜಿ ಶಾಸಕರು ಹಾಗೂ ಪೌರಕಾರ್ಮಿಕರ ಪಿತಾಮಹ ಹಾಗೂ ರಾಷ್ಟ್ರೀಯ ಸಫಾಯಿ ಕರ್ಮಚಾರಿ ಆಯೋಗಕ್ಕೆ ಉಪಾಧ್ಯಕ್ಷರಾದಿದ್ದಂಥ ನಮ್ಮೆಲ್ಲರ ಲೆಜೆಂಡ್ I P D ಸಾಲಪ್ಪನವರ ಹೆಮ್ಮೆಯ ಪುತ್ರರಾಗಿರ್ತಕ್ಕಂಥ, ದಕ್ಷ ಮತ್ತು ಸ್ವಚ್ಛವಾದಂಥ ಆಡಳಿತಕ್ಕೆ ಹೆಸರು ಆಗಿರ್ತಕ್ಕಂಥ ಸಫಾಯಿ ಕರ್ಮಚಾರಿಗಳ ಕ್ಷೇಮದ ಆಶಯ ಒಂದು ದೀಪ ಅಂತಲೇ ಹೇಳ್ಬೋದು. ನಮ್ಮೆಲ್ಲರ ಅಚ್ಚುಮೆಚ್ಚಿನ ಮುರಳಿ ಅಶೋಕ್ ಸಾಲಪ್ಪನವರಿದ್ದಾರೆ. ಅವರಿಗೆ ನಮಸ್ಕಾರಗಳನ್ನು ಹೇಳ್ತಾ ಇವತ್ತು ಅಖಿಲ ಕರ್ನಾಟಕ ಶ್ರೀ I P D Salappa ಅಭಿಮಾನಿಗಳ ಸಂಘ ಉದ್ಘಾಟನೆಗೆ ಅವರನ್ನ ಮುಖ್ಯ ಅತಿಥಿಯಾಗಿ ಕರೀತಾ ಇದ್ದಾರೆ. ಮುಖ್ಯ ಅತಿಥಿ ಅನ್ನೋದಕ್ಕಿಂತ ಅವರನ್ನೇ ಕೇಂದ್ರ ಬಿಂದು ಅಂತ ನಾವು ಕರಿಬೇಕು. ಯಾಕಂದರೆ I P D ಸಾಲಪ್ಪನವರ ಅನುಪಸ್ಥಿತಿಯಲ್ಲಿ ಅವರ ಒಂದು ಅಂಶವನ್ನು ಅವರಲ್ಲಿ ಕಾಣ್ತಾ ಇದ್ದೇವೆ. ಅವರ ಒಂದು ದೂರದೃಷ್ಟಿಯ ಕೆಲಸದ ಕ್ಷಮತೆಯನ್ನು ಕೂಡ ಅವರಲ್ಲಿ ಕಾಣ್ತಾ ಇದ್ದೇವೆ. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಇದು ಮುಖಸ್ತುತಿಯಾಗಲ್ಲ. ಯಾಕೆಂದರೆ ಒಂದು ತ್ಯಾಗ ಮಾಡಿದಂಥ ಮಹನೀಯರ ಕುಡಿಗಳಾಗಿ ಅವರಿದ್ದಾಗ ಅವ್ರ ಮೇಲೆ ಎಷ್ಟು ಜವಾಬ್ದಾರಿ ಇರುತ್ತೆ ಅನ್ನೋದು ನಮಗೆ ಗೊತ್ತಿದೆ. ಆ ಜವಾಬ್ದಾರಿಗಳನ್ನು ಎಷ್ಟು ನಿಭಾಯಿಸಬೇಕು ಅಂತ ಆಸೆ ಇರ್ತದೆ ಅಂತ ನಮಗೆ ಗೊತ್ತಿದೆ. ಅಂಥ ಮಹನೀಯರು ಮುರಳಿ ಅಶೋಕ್ ಸಾಲಪ್ಪನವರು. ಅವರನ್ನು ಈ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುವಾಗಿ ಆಹ್ವಾನಿಸಲಿಕ್ಕೆ ಎಲ್ಲ ಸಮಾಜದ ಮುಖಂಡರುಗಳು, ಹಿರಿಯರು ಎಲ್ಲರೂ ಬಂದಿದ್ದಾರೆ. ಅವರೆಲ್ಲರ ಪರವಾಗಿ ಮಾನ್ಯ ಕರ್ನಾಟಕ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಮುರಳಿ ಅಶೋಕ್ ಸಾಲಪ್ಪನವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಅವರನ್ನ ಈ ವಿಚಾರವಾಗಿ ಒಂದೆರಡು ಮಾತುಗಳನ್ನು ಪ್ರತಿಕ್ರಿಯೆ ಕೇಳಿ ಪಡ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತಾ, ಈ ದಿನ I P D Salappa ಅಭಿಮಾನಿಗಳ ಸಂಘ ಅಂತಕ್ಕಂಥದ್ದನ್ನು ರಚನೆ ಆಗಿದೆ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿರ್ತಕ್ಕಂಥ ಸಾಲಪ್ಪ ಅಭಿಮಾನಿಗಳು ಸಾವಿರಾರು ಜನ, ಸಾಲಪ್ಪನವರ ಅನುಯಾಯಿಗಳು ಕೂಡ ಸಾವಿರಾರು ಜನ ಇದ್ದಾರೆ, ಕಾರ್ಮಿಕರು ಸಾವಿರಾರು ಜನ ಇದ್ದಾರೆ. ಸಾಲಪ್ಪನವರನ್ನು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಜನರು ಅವ್ರನ್ನ ಗುರುತಿಸ್ತಾರೆ, ಅವ್ರ ಹೆಸರು ಹೇಳಿದ್ರೆ ಗೌರವಿಸ್ತಾರೆ. ಯಾಕೆಂತಂದರೆ ಸಾಲಪ್ಪನವರ ಕೊಡುಗೆ ಈ ಸಮಾಜಕ್ಕೆ ಅಪಾರವಾದಂಥದ್ದನ್ನು ಎಲ್ಲರೂ ಕೂಡ ಅರ್ಥಕೊಂಡಿದ್ದಾರೆ. ಏನು ಈ ಸ್ವಚ್ಛತೆ ಕೆಲಸ ಮಾಡ್ತಾರೆ, ಈ ಜನರ ಬಗ್ಗೆ ಸುದೀರ್ಘವಾದಂಥ ಅಧ್ಯಯನ ಮಾಡಿ ಸರ್ಕಾರಕ್ಕೆ ವರದಿ ಕೊಟ್ಟು ಅವರ ಜೀವನದಲ್ಲಿ ಪರಿವರ್ತನೆ ತಂದಂಥವರು ಸಾಲಪ್ಪನವರು. ಯಾವುದೇ ನಾಯಕರಿರ್ಬೋದು, ಯಾವುದೇ ಪಕ್ಷ ಇರ್ಬೋದು, ಯಾವುದೇ ಧರ್ಮ ಇರ್ಬೋದು, ಅವರೇ ಎಲ್ಲರೂ ಕೂಡ ಪೌರ ಕಾರ್ಮಿಕರಂದರೆ ಅವ್ರಿಗೆ ಸಹಾನುಭೂತಿ.
ಪೌರ ಕಾರ್ಮಿಕರಂದರೆ ಅವ್ರಿಗೆ ಪ್ರೀತಿ. ಆ ಜನರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ಆ ಜನರು ಪಡ್ತಾ ಇರ್ತಕ್ಕಂಥ ಶೋಷಣೆಯನ್ನು ಸಾಲಪ್ಪನವರು ಹೋರಾಟ ಮಾಡಿ ತಪ್ಪಿಸಿದ್ದು ಎಲ್ರಿಗೂ ಮೆಚ್ಚುಗೆ ಆಯಿತು. ಕೆಲವು ದಿನಗಳ ಹಿಂದೆ ನಾನು ಬೆಳಗಾವಿಯ ಸುವರ್ಣಸೌಧಕ್ಕೆ ಹೋಗಿದ್ದೆ, ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ. ಅಲ್ಲಿ ಪೌರ ಕಾರ್ಮಿಕರಿಗೆ ನೇಮಕಾತಿ ಆದೇಶ ಪತ್ರಗಳನ್ನ ವಿತರಣೆ ಮಾಡ್ತಿದ್ದರು. ಆ ಸಂದರ್ಭದಲ್ಲಿ ವಿಧಾನ ಪರಿಷತ್ತಿನ ಸಭಾಪತಿಗಳಾದಂಥ ಶ್ರೀ ಬಸವರಾಜ ಹೊರಟ್ಟಿಯವರು ಇದ್ದರು. ಹೀಗೆ ಸ್ನೇಹಿತರು ಪರಿಚಯ ಮಾಡಿದ್ರು, I P D ಸಾಲಪ್ಪನವರು ಮಗ ಅಂತ, ಅಶೋಕ್ ಸಾಲಪ್ಪ ಅಂತ. ಅವರು ಎಷ್ಟು ಹೆಮ್ಮೆಯಿಂದ ಇವತ್ತು ಪೌರ ಕಾರ್ಮಿಕರಿಗೆ ಏನಾದರೂ ಏನಾದರೂ ಒಂದು ಬದಲಾವಣೆ ಕಂಡಿದೆ ಅವರ ಜೀವನಗಳಲ್ಲಿ ಅಂದರೆ ಸಾಲಪ್ಪನವರ ಹೋರಾಟದಿಂದ ಅಂತಂದಾಗ ನನಗೆ ಬಹಳ ಹೆಮ್ಮೆ ಆಯಿತು. ಅವರ ಹೆಸರಿನಲ್ಲಿ ಸೂರ್ಯಚಂದ್ರ ಮಂಜಣ್ಣವರು ಅಖಿಲ ಕರ್ನಾಟಕ I P D Salappa ಅಭಿಮಾನಿಗಳ ಸಂಘವನ್ನು ರಚನೆ ಮಾಡಿದ್ದಾರೆ. ಇದು ಒಳ್ಳೆ ಬೆಳವಣಿಗೆ. ಯಾಕಂದರೆ ಪೌರಕಾರ್ಮಿಕರ ಸಮಾಜ ಇವತ್ತು ಜಾಗೃತವಾಗಿದೆ. ಆ ಸಮಾಜದ ನಾಯಕರನ್ನು ಅವರು ಅರ್ಥಕೊಳ್ತಾ ಇದ್ದಾರೆ, ತಿಳ್ಕೊಳ್ತಾ ಇದ್ದಾರೆ. ಅರೆ, ನಮಗೋಸ್ಕರ ತಮ್ಮ ಜೀವನವನ್ನು ಮುಡುಪಾಗಿಟ್ಟು ಹೋರಾಟ ಮಾಡಿ ನಮಗೆಲ್ಲ ಬದುಕನ್ನು ಕಲ್ಪಿಸ್ಕೊಟ್ಟಂಥವ್ರು ಸಾಲಪ್ಪನವರು. ನಮ್ಮ ನಾಯಕರನ್ನು ನಾವೇ ಗುರುತಿಸ್ಕೊಳ್ಳಿಲ್ಲ ಅಥವಾ ನಮ್ಮ ನಾಯಕರ ಹೆಸರುಗಳನ್ನ ನಾವೇ ಹೇಳಿಕೊಳ್ಳಿಲ್ಲ ಅಂದರೆ ನಮ್ಮ ಸಮಾಜ ಯಾವತ್ತು ಮುಖ್ಯವಾಹಿನಿಗೆ ಬರೋದು ಅಂತಕ್ಕಂಥ ದಿಕ್ಕಿನಲ್ಲಿ ಎಲ್ಲರೂ ಇವತ್ತು ಜಾಗೃತರಾಗ್ತಾ ಇದ್ದಾರೆ. ಆ ಒಂದು ರಥವನ್ನು ಮೊದಲನೇ ಬಾರಿಗೆ ಕಟ್ಟಿ ಎಳಿತಕ್ಕಂಥದ್ದಕ್ಕೆ ಕಂಕಣಬದ್ಧರಾಗಿರ್ತಕ್ಕಂಥ ಮಂಜು ಸೂರ್ಯಚಂದ್ರ ಮಂಜಣ್ಣವರನ್ನ ಈ ಮೂಲಕ ನಾನು ಅಭಿನಂದಿಸ್ತೇನೆ. ಮತ್ತೆ ಮೊದಲನೆಯದಾಗಿ ಇಡೀ ಕರ್ನಾಟಕದಲ್ಲಿ ಚಂದ್ರಪ್ಪ ನಗರ ಅಂತಂದರೆ ಡೈರಿ ಸರ್ಕಲ್ ಅಂತ ಕರೀತಾರೆ. ಬ್ಯಾಂಗ್ಳೂರಿನ ಬಿ ಟಿ ಎಂ ಲೇಔಟ್ ಕ್ಷೇತ್ರ, ವಿಧಾನಸಭಾ ಕ್ಷೇತ್ರ, ನಮ್ಮ ರಾಮಲಿಂಗಾರೆಡ್ಡಿ ರಾಮಲಿಂಗಾರೆಡ್ಡಿ ಸಾಹೇಬರ ಕ್ಷೇತ್ರ. ಚಂದ್ರಪ್ಪ ನಗರದಲ್ಲಿ ಮೊದಲನೇ ಬಾರಿಗೆ ಒಂದು ಶಾಖೆಯನ್ನು ಪ್ರಾರಂಭ ಮಾಡ್ತಿದ್ದಾರೆ ಶ್ರೀರಾಮ್ ಅವರ ನಾಯಕತ್ವದಲ್ಲಿ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳ ನಾಯಕತ್ವದಲ್ಲಿ. ಅವರಲ್ಲೊಂದು ಶಾಖೆ ಮಾಡಿ ಸಾಲಪ್ಪನವರ ಆಶಯ ಏನಿತ್ತು, ಈ ಸಮಾಜ ಹೇಗೆಲ್ಲ ಮುಂದುವರಿಬೇಕು, ಹೇಗೆ ಬೇರೆ ಸಮಾಜದ ಜೊತೆಯಲ್ಲಿ ನಾವು ಯಾವ ರೀತಿ ಮುಂದೆ ಬರಬೇಕು ಅಂತಕ್ಕಂಥದ್ದಲ್ಲಿ ಇವರೆಲ್ಲರಿಗೂ ಕೂಡ ಅವ್ರದ್ದೇ ಆದಂಥ ಒಂದು ಕಲ್ಪನೆಗಳಿವೆ.
ಆ ಕಲ್ಪನೆಗಳನ್ನು ಸಾಲಪ್ಪ ಅಭಿಮಾನಿಗಳ ಸಂಘದ ಮುಖಾಂತರ ಪೌರಕಾರ್ಮಿಕರ ಮಕ್ಕಳಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥದ್ದು, ಪೌರಕಾರ್ಮಿಕರ ಮಕ್ಕಳನ್ನು ಸಮಾಜದ ಮುಖ್ಯವಾಹಿನಿಗೆ ತಂದು ತಂದೆ ತಾಯಿ ರೀತಿ ಸ್ವಚ್ಛತೆ ಕೆಲಸಕ್ಕೆ ಹೋಗದೇನೆ ಬೇರೆ ಕೆಲಸಗಳಲ್ಲಿ ತೊಡಗಿಸ್ಕೊಂಡು ಅವರು ಮುಂದುವರಿಬೇಕಂತಕ್ಕಂಥ ಇವರೆಲ್ಲ ಕಲ್ಪನೆ ಇದೆ. ಇಷ್ಟೊತ್ತು ನನ್ನ ಜೊತೆಯಲ್ಲಿ ಕೂತು ಅವರು ತಮ್ಮ ಅಭಿಪ್ರಾಯಗಳನ್ನು ನನ್ನ ಜೊತೆ ಹಂಚಿಕೊಂಡಿದ್ದಾರೆ. ಸಾಲಪ್ಪನವರ ಸಂಘವನ್ನು ನಮ್ಮ ನಮ್ಮಲ್ಲಿ ಉಪಶಾಖೆ ಮಾಡ್ತಾ ಇದ್ದೇವೆ, ಈ ಉದ್ದೇಶಕ್ಕಾಗಿ ನಾವು ಮಾಡ್ತಾ ಇದ್ದೇವೆ, ಈ ಕಾರ್ಯಕ್ರಮಕ್ಕೆ ತಾವು ಬರಬೇಕು, ನಮ್ಮ ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಸಾಹೇಬರು ಬರ್ತಿದ್ದಾರೆ, ತಾವು ಬರಬೇಕು ಅಂದರು. ಖಂಡಿತವಾಗ್ಲೂ ನಾನು ಬರ್ತೇನೆ ಅಂತ ಹೇಳಿ ನಾನು ಅವ್ರಿಗೆ ಮಾತು ಕೊಟ್ಟಿದ್ದೇನೆ. ಆ ಸಾಲಪ್ಪನವರ ಸಂಘದ ಮುಖಾಂತರ ಸಮಾಜದಲ್ಲಿರ್ತಕ್ಕಂಥ ಏನು ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಇವರೆಲ್ಲ ಕೂಡ ಹಮ್ಮಿಕೊಂಡು ಆ ದಿಕ್ಕಿನಲ್ಲಿ ಕೆಲಸ ಮಾಡಲಿ, ಅವ್ರ ಜೊತೆಗೆ ನಾನು ಕೂಡ ಸಹಕಾರ ಕೊಡ್ತೇನೆ, ಅವ್ರ ಜೊತೆಯಲ್ಲಿ ನಾನು ಇರ್ತೇನೆ ಅಂಥೇಳಿ ಈ ಮುಖಾಂತರ ತಿಳಿಸ್ತೇನೆ. ವಂದನೆಗಳು.
ಅದ್ಭುತ ಅಣ್ಣ, ಧನ್ಯವಾದಗಳು. ನಾವು ಯಾವುದೇ ರೀತಿಯಾದಂಥ ಪ್ರಶ್ನೆ ಕೇಳೋದಕ್ಕೆ ಆಸ್ಪದನೆ ಕೊಡಲಿಲ್ಲ ನೀವು. ಯಾಕಂದರೆ ನೀವು ಪಟ್ಟಂಥ ಕಷ್ಟ, ಶ್ರಮ, ಜನಜೀವನದಲ್ಲಿ ಓಡಾಟ ಮಾಡಿದ್ದು ಎಲ್ಲವನ್ನು ತಿಳ್ಕೊಂಡಿದ್ದೀರಿ. ನೀವು ಹೇಳೋಂಥ ವಿಚಾರ ಪ್ರತಿಯೊಬ್ಬರು ನೋಡಿ ಪ್ರಿಂಟ್ ಡ್ರಾಪ್ ಸೈಲೆನ್ಸಲ್ಲಿ ಕೇಳಿಸ್ಕೊತಾರೆ ಅಂದರೆ ಅದೊಂಥರ ಉತ್ತೇಜನ. ಹೇಳೋಣ, ಬಹಳ ಅದ್ಭುತವಾಗಿ ಎಲ್ಲರೂ ಸೇರಿ ಇವತ್ತೊಂದು ಕೆಳ ಒಳ್ಳೆ ಕೆಲಸ ಮಾಡ್ತಾಯಿದ್ರ. ನಮ್ಮ ಮುರಳಿ ಅಶೋಕ್ ಸಾಲಪ್ಪ ಅಣ್ಣನವರ ಒಂದು ಆಡಳಿತದ ಜೊತೆಗೆ ಅವರ ವಾಚನಗಳನ್ನು, ಅವರ ವಾಕ್ಚಾತುರ್ಯವನ್ನು ಕೂಡ ನಮ್ಮ ವಾಹಿನಿಗೆ ತಗೊಳ್ಳುವಂಥ ಅವಕಾಶ ತಮ್ಮೆಲ್ಲಿಂದನೂ ಕೂಡ ಬಂದಿದೆ. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲೂ ಕೂಡ ಅವರ ಮಾರ್ಗದರ್ಶನ ಮುಂದುವರಿಯಲಿ ಅಂತ ಕೇಳ್ಕೊಳ್ತಾ ಅವರಿಗೆ ನಿಮ್ಮೆಲ್ಲರ ಒಂದು ಸಮಕ್ಷಮದಲ್ಲಿ ಒಂದೇ ಒಂದು ಪ್ರಶ್ನೆ ಕೇಳ್ಬೋದು ಅಣ್ಣ ನಮಗೆ. ಅಣ್ಣ, ನೀವು ಒಂದು ಮಾತು ಯಾವಾಗಲೂ ಕೂಡ ಉಚ್ಚರಿಸ್ತಾ ಇರ್ತೀರಿ ನೋಡಿ, ನಾನು ಮನೆಯಲ್ಲಿ ಅವರ ಮಗನಾಗಿದ್ದರೂ ಕೂಡ ಹೊರಗಡೆ ಬಂದಾಗ ಅವರು ಸಮಾಜಕ್ಕೆ ಅಂಕಿತವಾದಂಥ ನಾಯಕರು. ನಾನು ಒಂದು ಸಮಾಜದ ಕುಡಿಯಾಗಿ ಕೇವಲ ನಾನು ನಿಮ್ಮ ರೀತಿಯಲ್ಲಿ ಅವರ ನಾಯಕನಾಗಿ ನೋಡ್ತೇನೆ, ಒಬ್ಬ ಸೇವಕನಾಗಿನೋ ಸಮಾಜದ ಕಾರ್ಯಕರ್ತನಾಗಿಯೋ ಕೆಲಸ ಮಾಡ್ತೇನೆ ಅಂತ ಹೇಳ್ತೀರಿ. ಅದು ಎಂಥ ದೊಡ್ಡ ಮಾತು ಅಂತಂದರೆ, ಗೋಲ್ಡನ್ ಸ್ಪೂನಲ್ಲಿ ಹುಟ್ಟಿದಂಥ ಎಷ್ಟೋ ವ್ಯಕ್ತಿಗಳು ಬಹಳಷ್ಟು ಮೆರೀತಾರೆ, ಆದರೆ ನೀವು ಎಷ್ಟೇ ಬೆಳೆದರೂ ಕೂಡ ತಗ್ಗಿ ಬಗ್ಗಿ ನಡೀತೀರಿ. ಅಂಥ ಮಹನೀಯರ ಮಗನಾಗಿ ಈ ರೀತಿಯಾದಂಥ ಸಿದ್ಧಾಂತವನ್ನು ಪಾಲಿಸಲಿಕ್ಕೆ ಕಷ್ಟ ಆಗಲ್ವಣ್ಣ?
ಸಾಲಪ್ಪಜಿರವರು ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ಸಂಪಾದನೆ ಮಾಡಿದ್ದಾರೆ, ಗೌರವವನ್ನು ಸಂಪಾದನೆ ಮಾಡಿದ್ದಾರೆ, ಎಲ್ಲ ಜಾತಿಯವರೊಂದಿಗೆ ಬೆರೆತಿದ್ದಾರೆ, ಎಲ್ಲ ಜಾತಿಯವರು ಸಾಲಪ್ಪನವ್ರನ್ನ ಗುರುತಿಸ್ತಾರೆ, ಗೌರವಿಸ್ತಾರೆ. ಅವರ ಹೆಸರಿಗೆ ಒಂದು ಚ್ಯುತಿ ಬರದೇ ರೀತಿ ನಡ್ಕೊಳ್ಳೋದು ಮಕ್ಕಳ ಜವಾಬ್ದಾರಿ. ಯಾಕಂತಂದರೆ ನಾವು ಭಾಳಷ್ಟು ಜನ ನಾಯಕರುಗಳು ನೋಡಿದ್ದೇವೆ. ಕೆಲವು ಸಂದರ್ಭದಲ್ಲಿ ಅಂಥ ಮಹಾನ್ ನಾಯಕರುಗಳು ಕೂಡ ಕಳಂಕ ಬಂದಿರತಕ್ಕಂಥದ್ದು ಇತಿಹಾಸದಲ್ಲಿ ನಾವು ಕಂಡಿದ್ದೇವೆ.
ನಾನು ಒಂದು ಹೆಜ್ಜೆ ಇಡಬೇಕಂದು ಕೂಡ, ಅರೆ ಈ ಈ ಮಾತನ್ನ ಆಡಿದ್ರೆ, ಈ ರೀತಿ ನಡ್ಕೊಂಡ್ರೆ ಇದು ನಮ್ಮಪ್ಪ ಅವ್ರ ಹೆಸರಿಗೆ ಕಳಂಕ ಬರ್ಬೋದಾ? ಏ ಬೇಡ, ಈ ಥರ ಇದ್ದರೆ ನಾನು ಆ ರೀತಿ ನಡ್ಕೊಳ್ಳೋದು ಬೇಡ, ನಮ್ಗೆ ಕಷ್ಟ ಆದರೂ ಪರವಾಗಿಲ್ಲ, ನೋವಾದರೂ ಪರವಾಗಿಲ್ಲ, ಅವ್ರ ಹೆಸರಿಗೆ ನಮ್ಮಿಂದ ಒಂಚೂರು ಕಳಂಕ ಬರಬಾರ್ದು ಅಂತ ಹೇಳಿ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತಾ ಇದ್ದೆ. ಅದೊಂದೇ ನಮ್ಮ ಜೀವನ ಜೀವನದ ದೊಡ್ಡ ಸಾಧನೆ, ನನ್ನ ಜೀವನದ ದೊಡ್ಡ ಸಾಧನೆ. ಯಾಕಂದರೆ ಒಳ್ಳೆ ಕೆಲಸ ಮಾಡದೇ ಇದ್ರೂ ಪರವಾಗಿಲ್ಲಪ್ಪ, ಕೆಟ್ಟ ಕೆಲಸ ಮಾಡಬಾರ್ದು ಅಂತಾರೆ ದೊಡ್ಡವರು ಅಲ್ವರ. ಹಂಗಿರುವಾಗ ನಮ್ಮ ತಂದೆಯವ್ರ ಹೆಸರಿಗೆ ಕಳಂಕ ಬರದೇ ರೀತಿಯಲ್ಲಿ ಏನು ಒಳ್ಳೆ ಕೆಲಸ ಮಾಡದೇ ಇದ್ರೂ ಪರವಾಗಿಲ್ಲ, ಅವ್ರ ಕಳಂಕ ಬರದೇ ರೀತಿ ನೋಡಿಕೊಂಡ್ರೆ ಅದಷ್ಟು ಸಾಕು ನನಗೆ. ಅದು ನನ್ನ ಜೀವನದ ದೊಡ್ಡ ಸಾಧನೆ ಅನಿಸುತ್ತೆ. ಸೊ ಅದಕ್ಕೆ ನಾವು ಸಾಲಪ್ಪ ಅವರು ನಮಗೆ ಜನ್ಮ ಕೊಟ್ಟಿದ್ದಾರೆ. ಒಬ್ಬ ಮಗನಾಗಿ ನಾನು ನನ್ನ ತಂದೆಯ ಕಾರ್ಯಗಳನ್ನ ಎಲ್ಲ ಏನು ಒಬ್ಬ ಮಗನಾಗಿ ಕೆಲಸಗಳು ಮಾಡಬೇಕು ಅದು ಮಾಡ್ತಾ ಇದ್ದೇನೆ. ಸಮಾಜಕ್ಕೆ ಏನು ಅವರು ಸಮಾಜದವರೆಲ್ಲ ಅವರನ್ನು ನಾಯಕರಂತ ಗುರುತಿಸಿದ್ದಾರೆ. ನಾನು ಕೂಡ ಅವರಲ್ಲಿ ಒಬ್ಬ, ಅವರ ಜನರಂತೆ ನಾನು ಕೂಡ ಸಾಲಪ್ಪ ಅವ್ರನ್ನ ನಮ್ಮ ನಾಯಕರಂತ ಭಾವಿಸ್ಕೊಂಡಿದ್ದೇನೆ, ಮೈಗೂಡಿಸ್ಕೊಂಡಿದ್ದೇನೆ. ನನಗೆ ಸಾಲಪ್ಪನವರ ರಕ್ತದಿಂದ ಬಂದಿರತಕ್ಕಂಥ ಗುಣಗಳಲ್ಲಿ ಸಮಾಜದ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಭಾವನೆ ನನ್ನಲ್ಲಿದೆ. ಅದಕ್ಕೆ ನಾನು ಸಮಯ ಸಂದರ್ಭ ಸಿಕ್ಕದಾಗೆಲ್ಲ ಕೂಡ ಅಧಿಕಾರದಲ್ಲಿದ್ದರೆ ಇರಲಿ, ಇರದೇ ಇರಲಿ, ನಾನು ಈ ಜನರ ಬಗ್ಗೆ ಪ್ರತಿನಿಧಿಯಾಗಿ ಪ್ರತಿಯೊಂದು ಕಡೆಯಲ್ಲೂ ಕೂಡ ನಾನು ಹೇಳ್ತಾ ಇರ್ತೀನಿ, ನಮ್ಮ ಜನಾಂಗ ಈ ರೀತಿ ಕಷ್ಟದಲ್ಲಿದ್ದಾರೆ ಅಂತ. ನನ್ನನ್ನು ಎಲ್ಲ ರಾಷ್ಟ್ರೀಯ ಪಕ್ಷ ಪಕ್ಷದ ನಾಯಕರುಗಳು ಗುರುತಿಸೋದು ಹೆಂಗೆ ಅಂದರೆ, ಸಾಲಪ್ಪನವ್ರ ಮಗ, ಅವ್ರ ತಂದೆಯವ್ರ ಒಳ್ಳೆ ಹೆಸರಿದೆ. ಅದನ್ನು ನಾನು ಉಪಯೋಗಿಸ್ಕೊಂಡು ಸಮಾಜದ ಕಷ್ಟ ಸುಖಗಳನ್ನು ಆ ನಾಯಕರ ಗಮನಗಳಿಗೆ ತರ್ತೇನೆ. ನಮ್ಮವರು ಹೀಗೆ ಶೋಷಣೆಗಳಿಗೆ ಗುರಿ ಆಗ್ತಾ ಇದ್ದಾರೆ, ಗುತ್ತಿಗೆ ಪದ್ಧತಿಯಲ್ಲಿ ಈ ಥರ ಶೋಷಣೆಗೆ ಗುರಿ ಆಗ್ತಾ ಇದ್ದಾರೆ, ಇದನ್ನು ಹೋಗಲಾಡಿಸ್ಬೇಕು, ಇದರಿಂದ ನಮ್ಮವ್ರಿಗೆ ಮುಕ್ತಿ ತೋರಿಸ್ಬೇಕು, ನಮ್ಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ನಾನು ಕಲ್ತಿರ್ತಕ್ಕಂಥ ವಿದ್ಯೆ ಅದನ್ನು ಉಪಯೋಗಿಸ್ಕೊಂಡು ಸ್ವಚ್ಛವಾಗಿ ಸ್ಪಷ್ಟವಾಗಿ ಕನ್ನಡವನ್ನದಲ್ಲಿ ಹೇಳಿ ಅವರು ಮನವರಿಕೆ ಮಾಡಿಕೊಟ್ಟು ನೈನ್ ನನ್ನ ಕೈಲಾದಷ್ಟು ಮಟ್ಟಿಗೆ ಈ ಸಮಾಜಕ್ಕೆ ಅಳಿಲು ಸೇವೆ ಮಾಡ್ತಾಯಿದ್ದೆ. Thank you.
ಪೌರ ಕಾರ್ಮಿಕರಷ್ಟೇ ಅಲ್ಲದೆ ಬಹಳಷ್ಟು ಶ್ರಾಮಿಕ ವರ್ಗದ ಒಂದು ಕುಟುಂಬಗಳನ್ನು ಮೇಲ್ ತಂದಂಥ ಮಹನೀಯರು I P D ಸಾಲಪ್ಪನವರು. ಆ ಒಂದು ಒಂದು ಶ್ರಮದ ಜೀವನದಿಂದ ಸುಖದ ಜೀವನ ಮತ್ತು ಕಷ್ಟದ ಜೀವನಕ್ಕೆ ಸಮೃದ್ಧ ಜೀವನಕ್ಕೆ ಬಂದಿರತಕ್ಕಂಥ ಕುಟುಂಬಗಳಲ್ಲಿ ಪೌರ ಕಾರ್ಮಿಕರ ಕುಟುಂಬದಿಂದ ನಾವು ಕೂಡ ಇವತ್ತು ಮಾಧ್ಯಮದಲ್ಲಿ ಬಂದು ತಮ್ಮಂಥ ಮಹನೀಯರ ಅನೇಕ ಮಹನೀಯರ ಒಂದು ಬೈಟ್ ತಗೊಳ್ಳೋಂಥ ಪುಣ್ಯ ನಮಗೆ ಸಿಕ್ಕಿದೆ ಅಂದರೆ ಇದರ ಹಿಂದ್ಗಡೆ ಮಹನೀಯರಾದಂಥ I P D ಸಾಲಪ್ಪನವರ ಶ್ರಮ, ಸುಧಾರಣೆ, ದೂರದೃಷ್ಟಿಯ ಕೆಲಸಗಳು, ತ್ಯಾಗಗಳು ಇದೆ. ಹಾಗಾಗಿ ಅವ್ರಿಗೆ ಸಾಕಷ್ಟು ಸಾರಿ ನಾವು ನಮನವನ್ನು ಸಲ್ಲಿಸಿದ್ದೇವೆ. ಅವರ ಒಂದು ಪ್ರತಿರೂಪ ತಾವಾಗಿರೋದ್ರಿಂದ ಸಮುದಾಯ ಟಿ ವಿ ವಾಹಿನಿ ವತಿಯಿಂದ, ನನ್ನ ವೈಯಕ್ತಿಕ ವತಿಯಿಂದ ತಮಗೆ ನಮನಗಳನ್ನು ಸಲ್ಲಿಸ್ತೀವಿ ಅಣ್ಣ.